ಪರಮ ಪೂಜ್ಯರು ಇವತ್ತು ನಮ್ಮೆಲ್ಲರನ್ನ ಬಿಟ್ಟು ಅವರೆಲ್ಲ ಜಗದ್ಗುರುಗಳು ಇವತ್ತು ನಮ್ಮನ್ನ ಅಗಲಿದ್ದಾರೆ ಅನ್ನಂತ ವಿಚಾರವನ್ನು, ಸಂತಾಪವನ್ನು ಕಾಗಿನೆಲೆ ಜಗದ್ಗುರುಗಳನ್ನು ಇಟ್ಕೊಂಡು ಸರ್ಕಾರ, ಸರ್ಕಾರದಲ್ಲಿದ್ದಂತ ಮಂತ್ರಿಗಳು, ಸಾಕಷ್ಟು ಮಂದಿ ರಾಜಕಾರಣಿಗಳೆಲ್ಲರೂ ಕೂಡ ಅಜ್ಜೋರು ಅಗಲಿದಂತ ವಿಚಾರವನ್ನು, ಸಂತಾಪವನ್ನು ವ್ಯಕ್ತಪಡಿಸುವಂತ ಕೆಲಸ ಮಾಡಿದ್ದಾರೆ. ಪರಮ ಪೂಜ್ಯರು ಅವತ್ತು ಎರಡು ಸಾವಿರದ ಇಸ್ವಿಯಲ್ಲಿ ಬಂದಂತ ಟೈಮಲ್ಲಿ ಇಲ್ಲಿ ನೆಲೆಸಬೇಕಾದ್ರೆ ಕೂಡ ಬಹಳಷ್ಟು ಕಷ್ಟ ಆಗ್ತಿತ್ತು. ಯಾರಪ್ಪ ಅಲ್ಲಿ ತಿಂಥಿನಿ ಬ್ರಿಡ್ಜ್ ಹತ್ರ ಹೋಗಿ ಅಲ್ಲಿ ಮಠ ಕಟ್ಟಿಕೊಂಡು ಆ ಮಠದಲ್ಲಿ ಇದ್ದಂತ ವಾತಾವರಣ ನೋಡಿದಂತ ಟೈಮಲ್ಲಿ ಇಲ್ಲಿ ಉಳಿಯದೇ ಕಷ್ಟ ಅನ್ನಂತ ಟೈಮಲ್ಲಿ ಜಗದ್ಗುರುಗಳು ಬಂದು ಎಲ್ಲವನ್ನು ಕೂಡ ತಯಾರಿ ಮಾಡಿ, ಎಲ್ಲವನ್ನು ಕೂಡ ಸಿದ್ಧತೆಯನ್ನು ಮಾಡಿ ನಮ್ಮ ಭಾಗಕ್ಕೆ ಹಿಂದುಳಿದಂತ ಜಾತ್ಯತೀತವಾಗಿ ನಮ್ಮೆಲ್ಲರಿಗೂ ಕೂಡ ಇವತ್ತು ಮಾರ್ಗದರ್ಶನವನ್ನು ಮಾಡ್ಕೊಂತ ಬಂದಾರ. ಯಾಕಂದ್ರೆ ಇವತ್ತು ಶಿವನಗೌಡರು ಮಾತಾಡುವಂತ ಸಂದರ್ಭದಲ್ಲಿ ಅವರು ಉಲ್ಲೇಖನ ಮಾಡಿದರು, ಪರಮ ಪೂಜ್ಯರು ನಮ್ಮೆಲ್ಲರಿಗೂ ಕೂಡ ಒಂದು ರೀತಿ ತ ತಂದೆಯ ಸ್ಥಾನದಲ್ಲಿದ್ದಂಥವ್ರು. ಅವ್ರ ತಂದೆಯವರು ಕಳ್ಕೊಂಡ ನಂತರ ಕೂಡ ಆ ಸ್ಥಾನವನ್ನು ಭರ್ತಿ ಮಾಡ್ತಾ ಇರುವಂತ ಜಗದ್ಗುರುಗಳು ಅನ್ನಂತ ಮಾತನ್ನು ಕೂಡ ಉಲ್ಲೇಖನ ಮಾಡಿದ್ರು. ನಮ್ಮೆಲ್ಲರ ಮನಸ್ಸನ್ನು ಗೆದ್ದಂತ ಜಗದ್ಗುರುಗಳು ನಮ್ಮನ್ನ ಬಿಟ್ಟು ಅಗಲಿದಂತ ಸಂದರ್ಭದಲ್ಲಿ ನಮ್ಮೆಲ್ಲರೂ ಕೂಡ ಬಹಳಷ್ಟು ದುಃಖಿತರಾಗಿದ್ದೇವೆ. ಇವತ್ತು ನಮ್ಮೆಲ್ಲರೂ ಕೂಡ ಎಷ್ಟು ನೋವಾಗಿದೆ ಅಂದ್ರೆ ಸಣ್ಣ ವಯಸ್ಸಿನಲ್ಲಿ ದೊಡ್ಡ ಹೆಸರನ್ನು ಪಡ್ಕೊಂಡು, ಎಷ್ಟು ದೊಡ್ಡ ಹೆಸರಂದ್ರೆ ಇಲ್ಲಿ ಬಂದಂತವ್ರಿಗೆ ಯಾರು ಕೂಡ ಇಲ್ಲ ಅನ್ನೋದು ಇಲ್ಲ, ಎಲ್ಲರೂ ಕೂಡ ಜಗದ್ಗುರುಗಳು ನಮಗೆ ಕೇಳಿದಷ್ಟು ಆ ಭಗವಂತ ಸಹಾಯವನ್ನು ಮಾಡಂತ ಕೆಲಸ ಮಾಡಿದಾರ. ಹಂಗಾಗಿ ಇವತ್ತು ನನಗೆ ನಿನ್ನೆ ಸುದ್ದಿ ತಿಳಿದ ನಂತರ ಬಹಳಷ್ಟು ನೋವಾದಂತ ಸಂದರ್ಭದಲ್ಲಿ ನಾನು ಶಿವನಗೌಡರ ಹತ್ರ ನಿನ್ನೆ ಬೆಳಿ ಇವತ್ತು ಬೆಳಿಗ್ಗೆ ನಾನು ಮಾತಾಡಿದೆ. ರಾಮನಣ್ಣವರೇ, ನನಗೆ ಕೂಡ ಸುದ್ದಿ ಮುಟ್ಟಿದೆ, ದಯವಿಟ್ಟು ತಾವೆಲ್ಲರೂ ಕೂಡ ಬರ್ತಾ ಇದ್ದೀರಿ ಅನ್ನೋಂಥ ಸಂದರ್ಭದಲ್ಲಿ ನಾನು ಕೂಡ ಹೇಳಿದೆ, ನಾನು ಕೂಡ ಬರ್ತಾ ಇದ್ದೀನಿ ಅನ್ನೋಂಥ ಮಾತು ಹೇಳಿದಂತ ಟೈಮಲ್ಲಿ ಅವರು ಹುಬ್ಳಿ ಕಡೆಯಿಂದ ಬಂದ್ರು, ನಾನು ಕೂಡ ಬಳ್ಳಾರಿ ಕಡೆಯಿಂದ ಬಂದೆ. ಬಂದಂತ ಟೈಮಲ್ಲಿ ಅನೇಕ ದಾರಿ ಉದ್ದಕ್ಕೂ ಕೂಡ ಇವತ್ತು ಭಕ್ತ ಭಕ್ತಾದಿಗಳು ನೋಡ್ತಾ ಇದ್ರಿಗಿನ ಪುಣ್ಯಾತ್ಮ ನಮ್ಮೆಲ್ಲರೂ ಕೂಡ ಇವತ್ತು ಜ್ಯೋತಿ ಇದ್ದಂತೆ ಆ ಜ್ಯೋತಿಯನ್ನು ಕೂಡ ನಾವು ಕಳ್ಕೊಂಡಂತ ಕೆಲಸ ಆಗಿದೆ. ಹಂಗಾಗಿ ನಾವೆಲ್ಲರೂ ಕೂಡ ದುಃಖಿತರಾಗಿದ್ವಿ. ನಮ್ಮ ಕುಟುಂಬದಲ್ಲಿ ನಮ್ಮ ತಾಯಿ ತಂದೆಯವರು ಎಷ್ಟು ಜವಾಬ್ದಾರಿಯನ್ನು ತಗೊಂಡಿದ್ರೋ ಅಷ್ಟೇ ಜವಾಬ್ದಾರಿಯನ್ನು ನಮ್ಮ ಗುರುಗಳು ತಗೊಂಡಿದ್ರು. ನಮಗೆ ಕಷ್ಟ ಅಂತ ಬಂದಂತ ಟೈಮಲ್ಲಿ, ಯಾವ್ದನ್ನ ತೊಂದರೆ ಬಂದಂತ ಟೈಮಲ್ಲಿ, ಯಾವುದೇ ವಿಚಾರಗಳು ಬಂದಂತ ಟೈಮಲ್ಲಿ ಎಲ್ಲರೂ ಕೂಡ ಧೈರ್ಯ ತುಂಬಂತ ವ್ಯಕ್ತಿ ಈ ಭಾಗದಲ್ಲಿ ನಮ್ಮ ಜಗದ್ಗುರುಗಳು ಅನ್ನಂತ ಮಾತನ್ನು ಕೂಡ ಉಲ್ಲೇಖನೆಯನ್ನು ಮಾಡಿದ್ರು. ಹಂಗಾಗಿ ಇವತ್ತು ಜಗದ್ಗುರುಗಳು ಅವರೆಲ್ಲರೂ ಕೂಡ ಜಗದ್ಗುರುಗಳನ್ನ ಆಗುವಂತ ಸಂದರ್ಭದಲ್ಲಿ ಎಲ್ಲವನ್ನು ಕೂಡ ತ್ಯಾಗವನ್ನು ಮಾಡಿರ್ತಾರ. ಬಹುಶಃ ಜಗದ್ಗುರುಗಳು ಇವತ್ತು ನಮ್ಮ ಮಧ್ಯದಿಂದ ಅಗಲಿದ್ರೆ ಕೂಡ ನಾವೆಲ್ಲರೂ ಮನಸ್ಸಿನಲ್ಲಿ ತಿಳ್ಕೋಬೇಕು, ನಮ್ಮ ಸುತ್ತಮುತ್ತಲೇ ಜಗದ್ಗುರುಗಳು ಇರ್ತಾರ. ಅವ್ರು ಮಾಡಿದಂತ ಎಲ್ಲ ಒಳ್ಳೆ ಕೆಲಸಗಳನ್ನ ಮಾರ್ಗದರ್ಶನವಾಗಿ ಇಟ್ಕೊಂಡು ಆ ದಾರಿಯಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ ಅನ್ನಂತ ಮಾತನ್ನು ಹೇಳ್ತಾ ಇವತ್ತು ನಾವೆಲ್ಲರೂ ಕೂಡ ಜಗದ್ಗುರುಗಳನ್ನ ಅಗಲಿದೀವಿ. ಜಗದ್ಗುರುಗಳು ಶಾಶ್ವತವಾಗಿ ನಮ್ಮ ಮಧ್ಯದಲ್ಲಿ ಇರ್ತಾರ. ಯಾರ್ಯಾರು ಜಗದ್ಗುರುಗಳು ಇರ್ತಾರೋ ಅವ್ರು ಯಾವತ್ತೂ ಕೂಡ ಲಿಂಗೈಕ್ಯ ಆಗಲ್ಲ. ಯಾಕಂದ್ರೆ ಅವ್ರು ಶಾಶ್ವತವಾಗಿ ಇದ್ದೇ ಇರ್ತಾರೆ ಎಲ್ಲ ಒಂದು ಕಡೆ. ಆ ರೀತಿಯಲ್ಲಿ ನಮ್ಮ ಜಗದ್ಗುರುಗಳು ಮುಂದಿನ ದಿನಗಳಲ್ಲಿ ಇದೊಂದು ಪುಣ್ಯ ಕ್ಷೇತ್ರವಾಗಿ ಇನ್ನ ಬಹಳಷ್ಟು ದೊಡ್ಡ ಮಟ್ಟಕ್ಕೆ ಬೆಳೀಲಿ, ಎಲ್ಲರಿಗೂ ಕೂಡ ಒಂದು ಆಶ್ರಯ ಆಗ್ಲಿ ಅನ್ನಂತ ಮಾತುಗಳನ್ನು ಹೇಳ್ತಾ ನನ್ನ ಮಾತುಗಳು ಮುಕ್ತಾಯ ಮಾಡ್ತಾ ಇದ್ದೀನಿ.